ಬಂದಿದ್ರು ಸಿಎಂ ಆಗಲಿ ಡಿ ಸಿ ಎಂ ಆಗಲಿ ಎಲ್ಲೂ ಕೂಡ ನಿಮ್ಮ ಹೆಸರು ಹೇಳಿಲ್ಲ, ಬರೀ bjp ಅವ್ರ ಬಗ್ಗೆ ಅಷ್ಟೇ ಮಾತನಾಡಿದ್ದು. ಹಾಗಿದ್ರೆ ನಿಮ್ಮ ಮೇಲೆ ಸಾಫ್ಟ್ ಕಾರ್ನರ್ ಇದೆಯಾ ಸಿಎಂ ಆಗಲಿ ಡಿ ಸಿ ಎಂ ಆಗಲಿ ಅಂತ?
ಅದು ನೀವು ಅವ್ರಿಗೆ ಕೇಳಬೇಕಾಗಿದೆ. ಆದರೆ ನಮಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ, ಉಪಮಂತ್ರಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವಾಗಲೂ ಒಂದು ಗೌರವ ಇದ್ದೇ ಇರುತ್ತೆ ಆ ಪದವಿಗೆ. ಅವರು ನಾನು ಹೇಳಿದ್ದೀನಿ, ನಾನು ಟೀಕೆ ಎಲ್ಲ ಮಾಡೋದು ಬರೀ ಅದು ಸೈದ್ಧಾಂತಿಕ ಅಥವಾ ಅವ್ರು ಏನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅದನ್ನು ಸರಿ ಇಲ್ಲದಿದ್ರೆ ನಾವು ಅದು ಟೀಕೆ ಮಾಡೋದು. ವೈಯಕ್ತಿಕವಾದ ಮಾಡೋದು ತಪ್ಪು. ಅದು ಒಳ್ಳೆ ಒಂದು ಒಳ್ಳೆ ಮೆಚೂರ್ಡ್ ಆದ ಒಂದು ರೀತಿಯಲ್ಲಿ ನಡೀತಾ ಇರೋದು. ಅದು ನಾವೆಲ್ಲರೂ ಅದಕ್ಕೆ ಒಂದು ನಮ್ಮ ಬೆಂಬಲ ಕೊಡಬೇಕಾಗಿದೆ ಅಂತ ಒಂದು ಮೂವ್ಮೆಂಟ್.
ಬಂದಿದ್ರು ಸಿಎಂ ಆಗಲಿ ಡಿ ಸಿ ಎಂ ಆಗಲಿ ಎಲ್ಲೂ ಕೂಡ ನಿಮ್ಮ ಹೆಸರು ಹೇಳಿಲ್ಲ, ಬರೀ bjp ಅವ್ರ ಬಗ್ಗೆ ಅಷ್ಟೇ ಮಾತನಾಡಿದ್ದು. ಹಾಗಿದ್ರೆ ನಿಮ್ಮ ಮೇಲೆ ಸಾಫ್ಟ್ ಕಾರ್ನರ್ ಇದೆಯಾ ಸಿಎಂ ಆಗಲಿ ಡಿ ಸಿ ಎಂ ಆಗಲಿ ಅಂತ?
ಅದು ನೀವು ಅವ್ರಿಗೆ ಕೇಳಬೇಕಾಗಿದೆ. ಆದರೆ ನಮಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ, ಉಪಮಂತ್ರಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವಾಗಲೂ ಒಂದು ಗೌರವ ಇದ್ದೇ ಇರುತ್ತೆ ಆ ಪದವಿಗೆ. ಅವರು ನಾನು ಹೇಳಿದ್ದೀನಿ, ನಾನು ಟೀಕೆ ಎಲ್ಲ ಮಾಡೋದು ಬರೀ ಅದು ಸೈದ್ಧಾಂತಿಕ ಅಥವಾ ಅವ್ರು ಏನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅದನ್ನು ಸರಿ ಇಲ್ಲದಿದ್ರೆ ನಾವು ಅದು ಟೀಕೆ ಮಾಡೋದು. ವೈಯಕ್ತಿಕವಾದ ಮಾಡೋದು ತಪ್ಪು. ಅದು ಒಳ್ಳೆ ಒಂದು ಒಳ್ಳೆ ಮೆಚೂರ್ಡ್ ಆದ ಒಂದು ರೀತಿಯಲ್ಲಿ ನಡೀತಾ ಇರೋದು. ಅದು ನಾವೆಲ್ಲರೂ ಅದಕ್ಕೆ ಒಂದು ನಮ್ಮ ಬೆಂಬಲ ಕೊಡಬೇಕಾಗಿದೆ ಅಂತ ಒಂದು ಮೂವ್ಮೆಂಟ್.